ಹುಡುಗರು ಬಟ್ಲ ಕುಡ್ದು ಕುಡ್ದು ಸಿಲೆ ಇಟ್ಟು.
ಫ್ರೆಂಡ್ಸ್, ನಸುಕಿನ್ಯಾಗ ಒನ್ ಟ್ರಿಪ್ಪು ಈ ಸದ್ಯಕ್ಕೆ ಚಹಾ ಆಗೈತ್ರಿ. ನೆಕ್ಸ್ಟ್ ಈಗಿನ ಮನೆಯೆಲ್ಲ ಈಗಿನ ರುಟೀನ್ ಶುರುವಾಗೈತಿ. ಈ ಸದ್ಯಕ್ಕೆ ನೋಡ್ರಿ, ಚಹಾ ಮಾಡಕ್ಕೆ ನಮಗೋಸ್ಕರ ನಾವು ಇಟ್ಕೊಳಕತ್ತೀವಿ. ನಮ್ಮಮ್ಮ ನಿನ್ನೆ ಬರುವಾಗ ಹಣ್ಣು ತಂದಾಳ್ರಿ, ಮತ್ತು ಹಂಗೆ ರವೆ ತಂದಾಳ, ಅವಲಕ್ಕಿ ತಂದಾಳ, ಚಾಪುಡಿ ತಂದಾಳ, ಎಣ್ಣೆ ತಂದಾಳ. ಮೊಸರು ಇಲ್ಲೇ ಆಗಿವಲ್ಲ, ಅದಕ್ಕೆ ರೆಡ್ ಲೇಬಲ್ ಚಾಪುಡಿ ಮಸ್ತ್ ಖಡಕ್ ಆಗತ್ತೆ ರೀ. ಈಗ ಚಾನ ನಾನ ಮಾಡ್ತೀನಂತ ಬಂದೀನಿ. ಈಗ ಚಹಾ ಮಾಡೋಣ ಬರ್ರಿ, ಮಸ್ತ್ ಖಡಕ್ಕಾಗಿ. ಮನ್ಯಾನ ಹಾಲು ಇರ್ತಾವೆ, ಎಮ್ಮೆ ಹಾಲು. ಇವು ಆಗಲೇ ಹುಡುಗರು ಮಾಡ್ಕೊಂಡಿದ್ದು ಇವು ಚಹಾ. ಸಕ್ಕರೆನ ತೊಗೊಂಬಂದಾಳ ಮಮ್ಮಿ, ಸಕ್ಕರೆ ಹಾಕಿದ್ಲು ನೋಡ್ರಿ ಅಕ್ಕ ಎಣ್ಣೆಯಾಗ ಡಬ್ಬಿ ಒಳಗೆ. ಮೊಸರು ಇಲ್ಲೇ ಇರ್ತೀವಿ, ಖರ್ಚು ಭಾಳ ಆಗುತ್ತಂತೇಳಿ ಮಮ್ಮಿ ಈ ಥರ ಮಾಡ್ತಾಳೆ ನೋಡ್ರಿ ಫ್ರೆಂಡ್ಸ್. ಏನು ಮಾಡ್ತೀರಿ? ಮೊದಲಿನ ಚಹಾ ಸೈಡಿಗೆ ತೆಗೆದಿಟ್ಟು ನೆಕ್ಸ್ಟ್ ಇದನ್ನು ಬೊಗಣಿ ತೊಳ್ಕೊಂಡು ಮತ್ತು ಬೇರೆ ಚಹಾ ಮಾಡೋಣ ಅಂತ ಬೆಳಗ್ಗೆ ರುಟೀನ್ ಶುರು ಆಗೈತೆ ನೋಡ್ರಿ. ಎತ್ತಾಡ್ಬಿಡಪ್ಪ ಅವನಿಗೆ, ಇಷ್ಟ ಆಗಂಗಿಲ್ಲ ಅವನಿಗೆ ಎತ್ತಾಡೋದು.
ಅವ ಬರ್ತಾನ ಬಿಡವ, ನೀನ್ ಹಿಡಿಯೋದಾಗಂಗಿಲ್ಲ, ಆಗ ಆಗ ಹಿಡಿಯೋದಾಗಂಗಿಲ್ಲ, ಕೈ ಬಿಡ್ತೀನಿ ನೀನು.
ಇಲ್ಲ ಬಿಡು, ಅದಕ್ಕ ನಾನು ನಿನ್ನೆ ಹೇಳಿ ನಾವು ಹೊತ್ಕೊಬೇಡಪ್ಪ ಅಂತ.
ಅವ್ನ ಒಟ್ಟ ಒತ್ಕೋಬೇಡ ನೀನು.
ಯೋ! ಆ ಯವ್ವ ಯವ್ವ, ಬೇಡ ಬೇಡಪ್ಪ ಬೇಡ. ಏ ಹಿಂದಕ್ಕೆ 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 ಹಿಂದಕ್ಕೆ. ಯವ್ವ ಡೇಂಜರ್ ಯವ್ವ ಯವ್ವ ಅವನ ಕೆಲಸ.
ಆಮ್ ತೊಂಬ ಅಂದಾಳ, ಅದಕ್ಕ ಬಂದಾನ.
ನೀ ಕೈ ಬಿಡು, ನೀ ಕೈ ಬಿಡು, ಒಟ್ಟ ಕೈ ಬಿಡು.
ಹೂವಾ
ಕೊಡ, ಅವನ್ ಕೊಡು, ತಾನ್ ಕೊಡ್ತಾನ ಕೊಡು.
ಯವ್ವ ಹಿಂದಕ್ಕೆ ಬಿದ್ದಿಯಲ್ಲ, ನೀ ಹಿಂದಕ್ಕೆ ಬಿದ್ದಿ. ಈ ಕಡೆ ಬಾ, ಈ ಕಡೆ ಬಾ. ಹ್ಞೂ ಸುಮ್ಮ ನೀ ಕುಂದ್ರಿಯಪ್ಪ, ನಾನು ಕುಂತ್ರ ಸಮಾಧಾನ. ಮೂಗ್ ಸೇಮ್ ಟು ಸೇಮ್ ಮಮ್ಮಿ ಹಂಗೆ. ಹ್ಞೂ
ತಿಕ್ಕೊಳದನು ಸರ ತಿಕ್ಕೋತಾಳ ಹಂಗ.
ಹ್ಞೂ
ಏ ನಾ ತಿಕ್ಕೊಳ್ಳೋದು ಮೂಗು, ಅತ್ತಿ ತಿಕ್ಕೊಳ್ಳೋದು ಮೂಗು.
ನಮ್ಮ ಮಮ್ಮಿ ಅಂದ್ರೆ ನಿನಗಂದಿಲ್ಲ, ನನಗಂದೀನಿ.
ಅಕ್ಕಿ ನನ್ನ ಹೆಸರು
ಚಾ ಚಾ ಇವ ಇವ ಗಡ್ಡಿ ಬಡ್ಡಿಗೆ ಯಾರಿಗದಪ್ಪ?
ಅಲ್ಲಿ ಹಣ್ಣು ಕಿಸ್ತಿಗಿಂದ
ಇಲ್ಲಿ ಎದ್ದಾಳಲ್ಲ, ಎದ್ದಾಳಲ್ಲ, ಪಿಲೆ ಪಿಲೆ ಎದ್ದಾಳ.
ಅದು ನೋಡೋದು ವಾರ ಸರಿಗೆ ಹೋಗಿ ನಿಂದಿರ್ತದ.
ಅಂಬ ಕೊಡ್ದ್ ಹೋಗಪ್ಪ.
ಓ ಮುಸ್ರಿ
ಓಮ, ಆ ಅಂಬ ಅಂಬ ಕೊಡ್ದ್ ಹೋಗು. ಬಡಗಿ ತಗೊಂಡ್ ಹೊಡ್ದ ಅಂಬ ಕೊಡ್ದ್ವ.
ಮೂಗು ನೋಡು, ಮೂಗ ಮುಸ್ರಿ ಗಡಿಗಾಗೈತಿ ಮೂಗ.
ಸ್ವಲ್ಪ ಸುಟ್ರು ಕುಡಿತಿಲ್ಲ ಪಿಲ್ಲೆ.
ಶ್ರೀ ಆಗ ಶ್ರೀ ಒಟ್ಟ ಸುಮ್ಮನೆ ಬರ್ಬಾರ್ದು ಬರ್ಬಾರ್ದು. ಅಯ್ಯ ಅಮ್ಮಿ ಸುಂಬ ಬಂತು, ಸುಂಬ ಬಂತು.
ವರ್ಸ್
ಹ್ಮ್
ಕುಂದ್ರ ಬಾ ಈ ಕಡೆ ಬಾ. ಏಯ್ ನಿಂತ ಕುಂದ್ರ ಬಾ.
ಉಲ್ಟಾ ಕೊಣ ಚಡ್ಡಿ ಇವಲ್ಲ ಅಂಗಡಿ ಹಿಂದೆ ಅಳಗಾಡಕತ್ತೈತಿ. ಹೇ
ಎಲ್ಲಿಗೆ ಹೋಕ್ಕಿ?
ಹೌದ್ ಹೌದ್ ಹೌದ್.
ಎಲ್ಲಿಗೆ ಹೋಕ್ಕಿಯ?
ಇವ ಇವ ಯಪ್ಪರೇ ಯವರೇ
ಅಂಬ ಕೊಡ್ದ್ ಹೋಗಪ್ಪ ಅಂಬಾಕ.
ಒಮ್ಮೋ ಇವ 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 ಇಳಿತಾನ. ಇವ ಗುಡ್ ಗರ್ ಗುಡ್ ಬಾಯ್ ಐತೆ ಆ ಕೂಸ ನೋಡಲ್ಲಿ. ಹ್ಮ್
ಅಂಬ ಕೊಡ್ದ್ ಅಂಬಾಕ ಅಂಬ ಕೊಡದ ಅಂಬ ಕೊಡದ.
ಮುಕ್ಕಳ ಸಿಕ್ಕೊಂಡಿತ್ ಮತ್.
ಅಲ್ಲ, ಕುಂತ್ ಕುಂತ ಇಳಿತಾ ನೋಡ, ಶಾಣೆ ಐತಿ ನೋಡೋದು ಹುಡುಗ.
ಇವು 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 ಇವು.
ಸರ್ ಎಷ್ಟು ಧೈರ್ಯವಂತದ ನೋಡು. ಮಾರಿ ನೋಡ ಹೆಂಗ್ ಮಾಡ್ಯಾನ.
ಏನಾಯ್ತು?
ಅಂಬ ಕೊಡದ ಅಂಬ ಕೊಡದ ಬಡಿತದ ನಂದೆ.
ಹ್ಮ್ ಹ್ಮ್
ಹೋಗಿದ್ದ, ಹೋಗಿ ಹೊಡ್ಯಾಕ್ ಹೋದ, ಅದು ಬಕೆಟ್ನ ಮಾರಿ ಇಟ್ಟಿತ್ತು, ಹಿಂಗೆ ಎತ್ತು.
ಬಡ್ಗೆ ಅಲ್ಲೇ ಹೋಗಟ್ರ ಪಟ್ಟಿನೇ.
ಹೊಡ್ಕ ಬಂದ್ ಬಡಿಗೆ ಹೋಗದ.
ಯಾವ ಹುಡುಗ ನೋಡ್ರಿ. ಮಕ್ಕಳ ಜೊತೆ ಕುಡಿದ್ರೆ ಇಷ್ಟು ಟೈಮ್ ಪಾಸ್ ಆಗತ್ತ, ಇಷ್ಟು ಖುಷಿ ಕೊಡ್ತೈತಿ. ಇಂಥ ಮಕ್ಳು ಇದ್ರೆ ಏನು ಬೇಡ್ರಿ ಮನ್ಯಾಗ. ಮತ್ತೊಂದು ಇನ್ನೊಂದು ಇದು ನೋಡ್ರಿ, ಇದು ಸವಳಿ
ಗರಂ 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 ಗರಂ.
ಸುಡುತ್ತಾ.
ತಿನ್ನಂಗ ಮಾಡ್ದಾನ. ನೀನು ಸರಿ ಕುಡ್ದು ಬಂದಿ ಇಲ್ಲಿಗ, ಸರಿ ಸರಿ.
ಹೊಯ್ ನಾಲ್ಕು ಪಿಡಿ ಸದ್ಯಕ್ಕೆ ಬಗ್ದೂರ್ ಗಂಡ್ಮಕ್ಳು. ಯವ್ವ ಕಂಟ್ರೋಲ್ ಮಾಡ್ದ ನೋಡು.
ಸುಡದ ಅಟ್ಟ ಸರಿಯಾಗಿ ತರ್ಬೇಡ್ರ ಅಂತನ. ಸರಿ ಸರಿ, ಈ ಕಡೆ ಬೀಳ್ತಿ ಸರಿ.
ಚಾ ಮಾಡ್ಕೊಂಡಿವ್ರಿ ಫ್ರೆಂಡ್ಸ. ಹೊಸ್ರು ಕುಂತು ಈಗ ಚಾ ಕುಡಿಯಾಕತ್ತೀವ್ರಿ. ಚಾ ಕುಡಿಯನ್ ಬರ್ರಿ.
ಬಡಿಗೆ ಬ್ಯಾಡ ಬಾ, ಬ್ಯಾಡ ಬಾರ, ಆಕಿ ಬ್ಯಾಡ.
ಇವನ್ ತೆಕ್ಕಿ ಬಡ್ಕೊಂಡ್ ಕುಂತಿದ್ ಕವ ಎಟ್ ರಂಪಟ್ ಮಾಡಾತ ನೋಡ್ರಿ ಸದ್ಯಕ್ಕೆ.
ಬಂಗಾರ ಅನ್ಬೇಕು, ಮತ್ತೇನಿಲ್ಲ. ಬಾರೇ ಬಂಗಾರ ಅನ್ಬೇಕು.
ಹೌದು, ಬ್ಯಾರೆ ಹುಡುಗರ್ನು ಕುದ್ರಸ್ಕೋಬಾರ್ದು, ಬ್ಯಾರೆದ್ರ ಜೀವ ಮಾಡಬಾರ್ದು, ಹುಡುಗರಿಗನ ಸಂಕಟ.
ಇವಾಗ ನೀ ನನ್ನ ಮಗನ ಅಲ್ಲಿ ಹೋಗ್ ಅನ್ಬೇಕು. ಇವಾಗ ನೀ ನನ್ನ ಮಗನ ಅಲ್ಲಿ ಹೋಗ್ ನೀ ಅನ್ಬೇಕು ಇವಾಗ.
ಹ್ಮ್
ಹ್ಮ್ ಬರ್ತಾನೆ, ಎಲ್ಲಿದ್ದಲ್ಲಿ ಬರ್ತಾನೆ.
ಹ್ಮ್
ಓನಂದ್ರಪ್ಪು ಓನಂದ್ರು.
ನೀ ನನ್ನ ಮಗ ಇಲ್ಲಪ್ಪ, ಒಮ್ಮು ಮಗ ಅಲ್ಲಿಲ್ಲ ಅಮ್ಮಿ, ಒಮ್ಮು ಮಗ ಅಲ್ಲ, ನಾ ನಿನ್ನ ಮಗ ಅಂತ ಬರ್ತಾನೆ.
ಅಯ್ಯೋ ಅನ್ನಕತ್ತೀಯ. ಅವ ಎರಡು ಸಮಾಧಾನ ಅದ್ನ ಯವ್ವ?
ಏ ಬಿಡ, ತಕ್ಕಂತ ಅಂತಿತ್ತಂಗ.
ಅಲ್ಲ, ಅವ ಎರಡು ಸಮಾಧಾನ ಅದ್ ನಂದೆ. ಈಗ ಇಲಾಜ ಇಲ್ಲ, ನನಗೇನು ಮಾಡೋಕ್ಕಾಗಲ್ಲ, ಇದ್ದಿದ್ರಾಗೆ ಸಮಾಧಾನ. ಅಯ್ಯೋ ಇನ್ನ ಐತಿ ತ್ರಾಸು
ಹೆಟ್ರಾಳ ಕಪಾಳಿಗೆ
ಬಿಡು. ಅಳಸರಿ ಅಲ್ಲಿ ನೋಡಲ್ಲಿ ಕಣ್ತಿ ಕೇಳ್ತಾನವ.
ಯಾರು
ಸರಿವಿ
ಕುಂದಿರ್ತೇ ಕುಂದಿರ್ತೇ
ಯವ್ವ, ನೀ ಏನು ಮಾಡಿದ್ರೆ ಟೆಂಪ್ರವರಿ ಆಗೈತೆ ಬಾಯಿಗೆ ಅವನಿಗೆ. ಅವನಿಗೆ ಒಳಗೆ ಸಂಕಟ ಒಂದು ಬೇರೆ ಐತಿ. ಹ್ಞೂ
ಸರಿ, ಕರ್ಕೊಂಡು ಸರಿ ಓಮು ಅಜೋ
ಕರಿ ಕರಿ ನಾವು ಸದ್ಯ. ಅಯ್ಯೋ ಯವ್ವ, ಒಲೆ ಯವ್ವ ನಾನು
ಮೇರಾ ಬಂಗಾರು, ಮೇರಾ ಬಂಗಾರು,
ಓ ಯವ್ವ
ಮೇರಾ ಬಂಗಾರು.
ಅಮ್ಮ ಊರೇನೆ ಅಂದರು ನೀ ನನ್ನ ದೇವರು, ಜಗಕ್ಕೆ ಮುಕ್ಕೋಟಿ ದೇವರು, ನೀ ನನ್ನ ದೇವರು.
ಒದ್ದಿರ್ತದ.
ಅವ್ನ ಹೆಂಗಾರ ಒಂದ ರೇಟಿಗೆ ಗಪ್ ಮಾಡ್ಬೋದೇವ, ಇವ ಗಪ್ ಮಾಡಕ್ಕಾಗಲ್ಲ.
ಅಮ್ಮ ಮಯ ಸಣ್ಣಗೆ ಎಟ್ಟು ಬಡಬಣ ಆಗಿರ್ಬಾರ್ದು ಮನ್ಯಾಗ ಇವತ್ತು ಪಾಪ.
ನಾ ನೋ ನೋ
ಅಂದ್ರು ಒಮ್ಮೆ ಬೆರಿಕದಾನ, ಏಕ್ ನಂಬರ್ ಬೆರಿಕದಾನ.
ಹ್ಞೂ ಒಮ್ಮೆ.
ಅಕ್ತಿ ಅದನ್ರಿ, ಕ್ಯೂಟ್ ಅದನ ನಮ್ಮ ಓಮುಗುಂಡ.
ಇಲ್ಲ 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 ಇಲ್ಲ, ಬಂಗಾರ ಬಾಬಾ.
ಓ ಶ್ರೀನ್ ತಗೊಂಡ್ರ ಇವನಿಗೆ ಸಿಟ್ಟ, ಶ್ರೀನ್ ಒತ್ಕೊಂಡ್ರ ಓಮುಗ್ ಸಿಟ್ಟ ನೋಡ್ರಿ. ನನ್ನ ಪ್ರೀತಿ ಮಾಡು, ನನ್ನ ಒತ್ಕೋ ಅಂತ ನೋಡ್ರಿ. ನಮ್ಮ ಪಿಲ್ಲೇನೂ ಹಂಗೆ ಮಾಡ್ತಿದ್ದ. ನಮ್ಮ ಸ್ನೇಹನ್ ಕರ್ಕೊಂಡು ಕುಂದ್ರನ್ನ ತಾಳವ. ಇಹಿ
ಹರಿತೈತನಲ್ಲ ಅದು.
ಏನದು
ಆಡ ಏ ಹಂಗಲ್ವೇ, ಅವ್ನ ಹಿಂದಕ್ ಮಾಡಿ ಹಾಕ್ಬೇಕು.
ತಪಾನಿ ತಾತಿಯ ಒತ್ತ ಕೂ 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 ಅದ ಆಡ್ತಾ ನೋಡ್ರಿ. ನನಗೂ ಬರಲ್ಲ ಸುಮ್ಮತ್ತೆ.
ಅಣ್ಣಂದಿ ಪಾತಿ ಇವಾಗ ಬೀಳ್ತಾನೆ ಬೇ ಹಂಗಾದ್ರ ಜಪಾನ್.
ತೀಯ ತನನ ಪಿ ಪಿ ಪಿ.
ಮತ್ತೆ ತಗದಲ್ಲಿ ಏನೈತಮ್ಮ ಈಗ?
ಶಾರಮ್ಮ ನಮ್ಮ ಓಮು ಈ ಸದ್ಯಕ್ಕೆ ವಾಯು ವಿಹಾರ ಹೊಂಟಾರ್ರಿ. ಮಮ್ಮಿ ಫೋನ್ ಏನು ಬೆಲೆಕೈತಿಲ್ಲ, ವಿಡಿಯೋ ಅಪ್ಲೋಡಿಂಗ್ ಇಟ್ಟೀನಿ ರೀ ನಾನು ಈಗ. ನಮ್ಮ ಮಮ್ಮಿ ಡಾಟಾ ಕನೆಕ್ಟ್ ಮಾಡೀನಿ. <laughs> ಅಮ್ಮ ಮೊಮ್ಮಕ್ಕಳು ಸುಮ್ಮ ನಡೆಯಲ್ಲ ನೋಡಿ, ಸೋ ಮಾಡ್ಕೊತ ನಡೀತಾನೆ ಮತ್ತೆ ಹಿಂಗೆ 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 ಮಾಡ್ಕೊತ. <laughs> ವಿಡಿಯೋ ಹೆಂಗೆ ಬರತೈತಿ ಕ್ವಾಲಿಟಿ ಗೊತ್ತಿಲ್ಲ ರೀ ಫ್ರೆಂಡ್ಸ, ನನಗಂತ್ರನು ಹಾಗೆ ಮಾಡತ್ತೀನಿ. ಈ ಕಡೆ ಸ್ವಲ್ಪ ಕಪ್ಪು ಕಾಣ್ಸಕತ್ತೈತಿ ನನಗಂತ್ರನು. ಹ್ಞೂ ಈ ಕಡೆಗೆ ಬೆಟ್ರ್ ರೀ ನೋಡ್ರಿ. ನಮ್ಮ ಅಕ್ಕೆಲ್ಲ ಮುಸ್ರಿ ತಂದು ಇಡತ್ತಾಳ್ರಿ. ನಾನು ಇಲ್ಲೇ ಕುಂತಲ್ಲೇ ತಿಕ್ತೀನವ, ಮನ್ಯಾನ ಕೆಲಸ ನೀನು ನೋಡ್ಕೊ ಯಾಕ ಅಂದೀನಿ. ಹ್ಞೂ ಅಂದಾಳ್ರಿ. ಈ ವಿಡಿಯೋ ಇಷ್ಟಗಳು ಆಗಕತ್ತಿದ್ವಪ್ಪ ಅಂದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಮುಸ್ರಿ ನೋಡ್ರಿ ಫ್ರೆಂಡ್ಸ್, ನಾವು ರಾತ್ರಿದ ಅನ್ನ ಸಾರು ಪಲ್ಯ ಏನರ ಉಳ್ದಿತ್ತಂದ್ರೆ ಮುಂಜಾನೆ ಅದನ್ನ ಅಷ್ಟು ಕೂಡಿಸಿ ಉಪ್ಪು ಖಾರ ಹಾಕಿ ಒಂದಿಟ್ಟು ಹಿಟ್ಟು ಕೂಡಿಸಿ ಮಿಕ್ಸ್ ಮಾಡಿ ತಾಲಿಪಟ್ಟಿ ಬಡಿತೀವಿ.
ಹ್ಞೂ ಎಕ್ಕ ಎಕ್ಕ ಶ್ವೇತಕ್ಕ ಜಾಡು
ಇವ್ರೇನೈತಿ ಆ ಹಾಂ
ನೋಡುತ್ಲಾ
ಎಲ್ಲೈತಿ ಹೇಳು.
ಇಲ್ಲಿ ಬೆಡ್ರೂ ಟಿ ವಿ ಬಾಜುಕ್ ಬಲೆ ಬೆಡ್ರೂಮ್ ಐತ್ಲ, ಅಲ್ಲಿ ಇರ್ಬೇಕು ನೋಡು.
ಹುಡುಗಿ ಎಲ್ಲ ಹೋಗುದಿಲ್ಲ.
ಅಲ್ಲಿ ಇಣ್ಕೋ ಯಾಕ ನೀನು? ಈಗ ಏನು ಮಾಡ್ತೀನಿ? ನೀರಾ? ಸದ್ಯಕ್ಕೆ ನಮ್ಮ ಅಕ್ಕನ ಕೆಲಸ ರೀ, ಈಗ ಎಂಬಿದು ಮಾಡ್ತಾಳ. ನಾವು ಮುಸ್ರಿ ಇಲ್ಲೇ ಕುಂತಲ್ಲಿ ತಿಕ್ತೀವಿ ಆರಾಮ್ಸಿರಿ. ಚುಂಕ್ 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 ಚುಂಕ್. ಹೊಲದ ವಾತಾವರಣ ಎಷ್ಟು ಮಸ್ತ್ ಅಲ್ರಿ.
ಕೆಲಸ ಹಂಚ್ಕೊಂಡಿವ್ರಿ ಸದ್ಯಕ್ಕೆ. ನಾ ನೀನು ಲಾಗ್ ಮಾಡಲ್ಲ ನೀಗ?
ನನ್ನ ಈ ಪಾಳೆ ಕಸ ಹುಡುಗುದು ಐತಿರಿ. ಅಲ್ಲಿ ಹುಚ್ಚು ಐತತ್ ನೋಡಯ್ಯ. ಬರ್ರಿ ನಾ ಕಸ ಹುಡುಗ್ತೀನಿ.
ಈಕಿ ಕಸ ಹುಡುಕ್ತಾಳ್ರಿ. ನಮ್ಮ ಅಕ್ಕ ಏನು ಮಾಡ್ತಾಳ?
ನಮ್ಮ ಹುಡುಗರು ಮುಂಜೆ ಮುಂಜಾನೆ ಇದಕ್ಕೆ ಹೋಗ್ಯಾರಿ,
ವಾಯು ವಿಹಾರ ಹೋಗ್ಯಾರ ಈಗ ಶಾರಮ್ಮನ್ ಕೂಡ.
ಕಟ್ಟಿ ಕಟ್ಟಿಗೆ ಅರ್ಸಕ್ ಹೋಗ್ಯಾರ. ಸಣ್ಣ ಸಣ್ಣ ಹೊಲಕ್ಕ ಅವ್ರು ಬರೋದ್ರಾಗ ರೀ ಪಾಪ ಏನಾರ ದಗದ ಮಾಡ್ಬೇಕಂತ ಇಷ್ಟು ಹೆಲ್ಪ್ ಮಾಡಾತಿ. ಬಗನ ಅವ್ರು ಇದ್ದಿದ್ರೆ ಈಗೆಲ್ಲ ನಾವು ಚೌಕ್ ಮಾತಾಕೊಂಡ್ ಕುಂದಿರ್ತಿದ್ವಿ. ಭಾಳ ಚಂದ ದಗದ ಮಾಡ್ತಾರೆ ಅವ್ರು.
ಅವ್ರು ಮಾಡ್ತಿದ್ರು,
ಸಣ್ಣವ್ರಿದ್ದಾಗ ನಮಗ್ ದಗದ ಅಜ್ಜಿತ್ತು ಸುಳ್ಳಲ್ಲಿ ಹಿಂಗೆ ಕುಂದಿರ್ತಿದ್ದಿಲ್ಲ ನಾವು. ಈಗ ಅವ್ರು ದೊಡ್ಡವರಾಗ್ಯಾರ, ಖುಷಿ ಖುಷಿ ಸ್ನೇಹ ಸಮಯ ಬಂಡೆ ತಿಕ್ತಾರ್ರಿ ಕುಂತ್ಕೊಂಡು.
ನಮ್ಮನ್ನ ಕುಂದ್ರಸ್ತಾರ.
ನಾನಂತ ಬರೇ ಚೌಕ್ ಮಾತು ಹೇಳೋರು ನೋಡ್ರಿ. ಬರ್ರಿ ಈಗ ನಾನು ಕಸ ಹೊಡ್ಕೊಂಡ್ ಬರ್ತೀನಿ ಅಂತ. ಟಾಟಾ.
ನಿಂದು ಲಾಗ್ ಚಾಲೂ ಮಾಡ್ಸರು.
ಮಾಡ್ತೀನಿ ಮಾಡ್ತೀನಿ.
ಒಟ್ಟು ಆಕಿಗೆ ಲಾಗ್ ಮಾಡಿ ಲಾಗ್ ಮಾಡಿ ಅನ್ಬೇಕ್ರಿ ಫ್ರೆಂಡ್ಸ. ಮಾತಾಡೋ ಗದ್ದಲ್ದಾಗ ಲಾಗ್ ಮಾಡ್ದೆ ಮರ್ತು ಬಿಡ್ತಾಳೆ ಆಕಿ ನಮ್ಮ ಮೇಡಮ. ಇಲ್ಲಿಗೆ ಬಂದಾಗ ಕಂಟೆಂಟ್ ಸಿಗ್ತಾವು ಮಾಡಂತ ನಾನು ರೀ. ಇದೊಂದು ಒಳಗೆ ಹಾಕಿರ್ತಾರೆ ನೋಡ್ರಿ, ಇದೊಂದು ಸ್ವಲ್ಪ ಎಟ್ಟೈತಿ ಎಮ್ಮಿ, ಅದಕ್ಕೆ ಇದನ್ನ ಒಳಗೆ ಹಾಕಿರ್ತಾರೆ. ಇವು ಆರಾಮ್ಸಿರಿ ನೋಡ್ರಿ. ಆಡಿ ಆಡು ಬಾಯಿ ಹಾಕಿದ್ರು ಹಾಲು ಕುಡ್ಸುತ್ತಂತ್ರಿ, ಮನುಷ್ಯರ ಬಾಯಿ ಹಾಕಿದ್ರು ಹಾಲು ಕುಡ್ಸುತ್ತಂತ. ಅಷ್ಟು ಸೌಮ್ಯ, ಅಷ್ಟು ಸೌಳೈತಿ ನೋಡ್ರಿ ಇದು ಎಮ್ಮಿ. ಈ ಥರದ್ದು ಅಪ್ರೂಪ ಅಪ್ರೂಪ ನೋಡ್ರಿ ಸಿಗುವಂಥದ್ದು. ನಾಲ್ಕು ಎಮ್ಮೆ ಅದಾವ ನೋಡ್ರಿ ಫ್ರೆಂಡ್ಸ್. ಎಲ್ಲ ಮೇಂಟೈನ್ ಮಾಡೋದು ಕಷ್ಟ, ಬಟ್ ಆದ್ರೆ ನಮ್ಮಕ್ಕ ಮಾಡ್ತಾಳೆ ನೋಡ್ರಿ. ಮೂವತ್ತ್ನಾಲ್ಕು ಮೂವತ್ತೈದು ವಯಸ್ಸು ನಮ್ಮ ಅಕ್ಕಗೆ. ಲಘು ಲಘು ಮದುವೆ ಆಗಿ ಮಕ್ಕಳ ಬಿಟ್ಟು ಅಂದ್ರೆ ಆತು ನೋಡ್ರಿ. ಮೂವತ್ತೈದು ಮೂವತ್ತ್ನಾಲ್ಕು ವರ್ಷಗನೇ ಮುದುಕರ ಥರ ಕಾಣಿಸ್ಬಿಡ್ತಾರೆ. ಏನು ಮಾಡ್ಬೇಕು ನೋಡ್ರಿ, ಕೆಲವರು ಮೂವತ್ತು ವರ್ಷಕ್ಕೆ ಮದುವೆ ಆಗ್ತಾರೆ. ನಮ್ಮಕ್ಕ ನೋಡ್ರಿ ಫ್ರೆಂಡ್ಸ್, ಸದ್ಯಕ್ಕೆ ಬ್ಯಾಳೆ ಕುದಿಸ್ಕೊಂಡು ನುಗ್ಗಿಕಾಯಿ ಹೋಳಿ ನುಗ್ಗಿಕಾಯಿ ಕುದಿಸ್ಕೊಂಡು ಮಸ್ತ್ ನುಗ್ಗಿಕಾಯಿ ಸಾರು ಮಾಡ್ಯಾಡ್ರಿ. ಘಮ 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 ಅನ್ನಕತ್ತೈತಿ ಸಾರು ಮನ್ಯಾಗ. ಅವ್ವ ಮಸಾಲೆ ಖಾರ ಕುಟ್ಟಿಸ್ಕೊಟ್ಟಾಳ್ರಿ. ಸೂಪರ್ ಸಾರಾಗೈತಿ ನೋಡ್ರಿ. ಹೋಟೆಲ್ದಾಗ ಇಡ್ಲಿ ಜೊತೆಗೆ ಸಾರು ಮಾಡಿರ್ತಾರೆ ನೋಡ್ರಿ, ಆ ಥರ ಆಗೈತಿ. ಅಲ್ಲಿ ಒಂದು ಲೊಟ್ಟ ಬೊಗಣ್ಯಾಗ ಅನ್ನ ಮಾಡ್ಯಾಳ,
ಯಾಕಂದ್ರೆ ಸಪ್ಪನ್ ಮೇಲೆ ತೆಗದಿ.
ಇಲ್ಲ
ಸಾರು ಮಾಡ್ಯಾಳ.
ಓ ಶೀಟ್,
ಓ ಶಿಟ್, ಹಿಂಗಾಗ್ಬಿಡ್ದಾಗಿತ್ತು
ಹೇಳ್ಬೇಕಿಲ್ಲ, ನಿಂಗೇನು ಗೊತ್ತು? ಒಂದಿಟ್ಟು
ಒಲೆ ಮ್ಯಾಗ ನೋಡ್ರಿ.
ಅವ್ನ ಮಕ್ಕ ಸಕ್ಕೋದ್ನಿ ಒಂದಿಡ್ತಾನ
ಸಣ್ಣ ಕುಕ್ಕರ್ನಾಗ ಇಟ್ರ ತಗೋ, ಬರೀ ಸ್ವಲ್ಪ ಬೇಳೆ ಟೊಮೆಟೊ ಹಾಕ್ಲಾರ.
ಆಗ ಅವ್ನ ಪೂರ್ತಿ ಏನಾರ ಆಗ್ತದ.
ಅಯ್ಯ ಹ್ಞೂ
ಶ್ರೀ ಉಂತಾನ ಸಾರು ಓಮನ್ ಉಂತಾನ ಒಂದಿಟ್ಟು ಅದ್ರಾಗ ಸಪ್ಪ ಮೇಲೆ ಆಗ್ಬೇಕು ಒಳ್ಳೆ.
ಮಸ್ ಮೊಸ್ರು ಹಾಕಂತು
ಅಯ್ಯೋ ಮೊಸರು ಮೊಸರು ಮಾತು ಹೈಕನ್ನಾಗತ್ತಂತೀವಿ ನಾನು. ನಿಮಗೆ ಗೊತ್ತೇನು, ಒಮ್ಮೆ ಮಾಡಿದ್ದು ಇನ್ನೊಮ್ಮೆ ಮಾಡ್ತಿದ್ದಿಲ್ಲ ನಾನು ಅವರಿಗೆ.
ಏನು ಮಾಡಬಾರ್ದು
ವೆರೈಟಿ ವೆರೈಟಿ
ನಮ್ಮ ಮನ್ಯಾಗ ಎಲ್ಲ ಹಂಗೆ ಆಗುತ್ತಂಗಿ, ಬಂದಲ್ಲಿ ಹೆಂಗಿದ್ದಂಗೆ ಅಡ್ಜಸ್ಟ್. ನಮ್ಮ ಮಕ್ಳಿಗೂ ನಾವು ಮಾಡ್ಬೇಕು, ನಾವು ಮಾಡ್ಕೋಬೇಕು ಅದಿಲ್ಲವ.
ಸರಿ. ಮತ್ತೆ ಇಲ್ಲಿನ ಅವ್ರಿಗೆ ನಾನೇ ಮಾಡ್ತೀನಿ. ಶೇಕ್ ನಂಬರ್ ಹ್ಞೂ ಉಪ್ಪು ಖಾರ ಹುಳಿ ಎಲ್ಲ
ಹೆಂಗೈತಿ? ಆಗೈತಿಲ್ಲ?
ನಿನ್ಕಿನ್ನ ಮಸ್ತ್ ಮಾಡ ಈಕಿಂದಿತ್ರಿ ಪಾಳೆ ಹಂಚ್ಕೊಂಡಿವಿ ಕೆಲಸ ಮಾಡಕ. ನಾ ಎರಡು ಬೊಗಣಿ ಬಾಂಡೆ ತಿಕ್ಕಿನ್ರಿ, ಎರಡು ಬುಟ್ಟಿ ಬಾಂಡೆ ತಿಕ್ಕಿನಿ, ಸಂಡಾಸಿಂದ ಅರ್ಬಿ ಹೋಗ್ದೀನಿ.
ಮಾಡ್ತಿದ್ನಿ. ಅವರು ನಮ್ಮ ಅಕ್ಕ ಕೊಡಕ್ ಬಿಡ್ಲಿಲ್ಲ.
ಮೇನ್ ಅದು
ನೀ ಪಲ್ಯ ಒಂದು
ಹೇಳಿವೀಗ ಅಲ್ಲಿಂದ ತರ್ಲಾಕತ್ತಾರ ಅವಾರ್ಡ್.
ಅವಾರ್ಡ್
ಪಲ್ಯ ಒಂದು ಮಾಡ್ಬಿಡು, ಹಂಚಿಡ್ತೇವೆ.
ಆತ್. ನಾ ಸದ್ಯಕ್ಕೆ ನನ್ನ ಜವಾಬ್ದಾರಿ ಸದ್ಯಕ್ಕೆ ಪಲ್ಯ ಐತ್ರಿ, ಪಲ್ಯ ಮಾಡೋಕು.
ಹ್ಮ್
ಮುಂಜಾನೆ ಎಲ್ಲರಿಗೆ ಚಹಾ ಮಾಡ್ಕೊಟ್ಟೀನಿ.
ಹ್ಮ್
ಅವ್ವ ನಾಲ್ಕು ಮಂದಿ ಮಾಡ್ಯಾಳ ಚಾನ.
ಆಯ್ ನಾಲ್ಕು ಮಂದಿ ಅಂದ್ರೆ ಹ್ಞೂ.
ಇಲ್ಲಿ ಎಳಸು, ಈ ಕಡೆ ಎಳಸು. ಹಾಯ್ ಫ್ರೆಂಡ್ಸ್, ನೋಡ್ರಿ ಅವ್ರೂರಿಗೆ ಹೋದ್ರು ಹೂ ಅಂತ ಹಾಲು ಹಾಕಿ ಕಂಡಪಟ್ಟಿ ಹಾಲು ಹಾಕಿ ಇಟ್ಟಿಟ್ಟ ಚಾ ಕೊಡ್ತಾಳ. ಇಲ್ಲಿನೂ ಯಾಕನ ಮಾಡ್ತನ ಮಾಡ್ತನ ಅಂತ ಎದ್ದು ಬಂದು
ಏ ಇವತ್ತು ನೀರಿನ ಮಾಡಿನ ಕೇಳ ಅಕ್ಕಗ, ಬರೇ ಡಿಕಸಿ ಮಾಡಿ ದಿವ್ಸದ ಹಾಲು ಹಾಕಿ ನಿನ್ನ ಹಾಕಿ ಹಾಲು ಹಾಕಂದ್ಲು.
ಅರ್ಧ ಚರಿಗೆ ಹಾಲು ಹಾಕ್ರಿ ನಾ ಕಪ್ ಮಾಡಿ ನಮ್ಮ ಅಕ್ಕ ಇಟ್ಟಿಟ್ಟು ಗ್ಲಾಸ್ ಕುಡಿತಿದ್ಲು ಚಾ. ಆಕಿಗೆ ಇಟ್ಟಿಟ್ಟು ಕೊಟ್ಟು ಹೋಗ್ಬಿಟ್ಲು ಅರ್ಧ ಚಾ ತಗೊಂಡು.
ಕಸ ತಿನ್ನೋದಕ್ಕಿಂತ ತುಸ ತಿನ್ಬೇಕಂತ. ಅದೇನು ಒಂದೊಂದು ಗ್ಲಾಸ್ ಕುಡಿದ್ರೆ ಟಾನಿಕ್ ಅದು ಚಾ ಇಟ್ಟ ಕುಡಿಬೇಕು ನೋಡ್ರಿ ಫ್ರೆಂಡ್ಸ್.
ಅತ್ತಿ ಆದ್ರ ಅಮೃತನು ವಿಷ ಅಂತ ಎಟ್ಟಕೊಂಡ ಹಾಲು ಹಾಕಿ ಇಟ್ಟಿಟ್ಟ ಚಾ ಕೊಟ್ರ ಅದು ನಮ್ಗೆ ಪುರಟ್ ಬೀಳಲ್ರಿ.
ಮತ್ತು ಹಾಗೆ
ಒಂದ್ ಇಟ್ಟು
ನಾ ಭಾಳ ಕುಡಿಯಲ್ರಿ, ಇಟ್ಟಿಟ ಕುಡಿತೀನಿ, ಸ್ವಲ್ಪ ಗಟ್ಟಿಯಾಗ ಚಂದ ಮಾಡ್ಕೊಂಡು ಕುಡಿತೀನಿ. ಈಕಿನೂ ಹಂಗೆ ಕುಡಿತಾಳ್ರಿ, ಈಗ ಸೋ ಮಾಡ್ತಾ ಇಲ್ಲವ.
ಹ್ಞೂ ಅಂತ ಸಾಕ್. ಸಕ್ರಿ ಸಕ್ರಿ ಬಾ ಕುಡಿತಾಳ್ರಿ ಆದ್ರ ಯವ್ವ ಹಸಿ ಬಾಳವ ನಿಂದು.
ಯಾಕ ಮುಂಜಾನೆ ಸಕ್ಕರೆ ಆಗೈತಾ?
ಸಾ ಕರೆಕ್ಟ್ ಅದ, ಬಗುಣಿ ಅದು ಕರೆಕ್ಟ್ ಅದ.
ಹ್ಞೂ ರಗಡ್ ರಗಡ್
ಹ್ಞೂ ಮತ್ತು ಅಲ್ಲೇ ಕುಂದ್ರಬೇಕು, ಉಕ್ಕಬಾರ್ದು ಅದು ಉಕ್ಕಿದ್ರು.
ಸಕ್ರಿ ನೀ ಬಾ ಕುಡಿತಿ.
ಒಲಿ ಸಣ್ಣ ಐತಾಳ ಉಕ್ಕಲ್ಲ.
ನಮ್ಮ ಶಾರಮ್ಮ, ನಾನು, ನಮ್ಮ ಅಕ್ಕ, ನಮ್ಮ ರತ್ನ ಎಲ್ಲರೂ ಒಂದಾದಿ, ನೀವು ಒಬ್ಬಾಕಿ ಬೇರೆ. ಈಗ ಈಕಿ ಈಕಿಗೆ ಸಕ್ಕರೆ ಕಡಿಮೆ ಬೇಕ್ರಿ.
ಏ ಅಕ್ಕ ಅಕ್ಕ ನಿಮ್ ಚಾಕನು ಯಾವಾಗ್ಲೂ ಸಕ್ಕರೆ ಆಗತ್ತೆ ಅಂತೀನಿಲ್ಲವ ನಾನು.
ಹೌದು, ಈಕೆ ಒಬ್ಬಾಕೆ ರೀ ಈಗ ಸಕ್ಕರೆ ಕಮ್ಮಿ ಕುಡಿಯಕಿ.
ಸಿಟ್ಟಲ್ಲಾಗತ್ತೆ ನನಗೆ ಸಕ್ಕರೆ ಭಾಳ ಇದ್ರು.
ಅದಕ್ಕೆ ನಾವು ಭಾಳ ಕುಡಿಯಲ್ಲ, ಸ್ವಲ್ಪ ಕುಡಿತೀವಿ. ಸಕ್ಕರೆ ಭಾಳ ಹಾಕಿ ಒಂದೊಂದು ಗ್ಲಾಸ್ ಕುಡಿಬಾರ್ದು.
ಸರ್ ಸಹಿತ ಬದ್ನಿಕಾಯಿ ತಂದೈತಿ ನೋಡು.
ಓಕೆ ನೋಡ್ರಿ, ಸದ್ಯಕ್ಕೆ ಎಣ್ಗೆ ಬದ್ನಿಕಾಯಿ ಮಾಡಕ್ಕೆ ಸಣ್ಣ ಸಣ್ಣ ಬದ್ನಿಕಾಯಿನ ಇಲ್ಲ ಸಣ್ಣ ಸಣ್ಣ ಬದ್ನಿಕಾಯಿ ಅಕ್ಕ ಸಪ್ರೇಟ್ ತೆಗ್ದಾಡ್ರಿ.
ಈಗ ನಮ್ಮ ವ್ಲಾಗ್ ಸ್ಟಾರ್ಟ್ ಈಗ.
ನಮ್ಮ ಸರೋರು ತೋಟ ಮಾಡ್ಯಾರ ಒಂದು, ಆ ತೋಟದನು ಬದ್ನಿಕಾಯಿ
ಇಲ್ಲ
ಹ್ಞೂ ಆ ತೋಟದನು ಬದ್ನಿಕಾಯಿ.
ಏ ನೀವಿಬ್ರು ಹೊರಗೆ ಬರ್ರಿ.
ಹಾಂ ನೋಡ್ರಿ, ಇಂಥ ಬುಟ್ಟಿ ಬದ್ನಿಕಾಯಿ ನೋಡ್ರಿ ಫ್ರೆಂಡ್ಸ್. ಒಳೆ ಒಳೆ ಒಂದು ಮೂರು ಕಿಲೋ ಅದಾವ ಅನ್ಸರತ್ ಸರತ್ನ, ನಾಲ್ಕು ಕಿಲೋ ಅದಾವ, ಐದು ಕಿಲೋ ಅದಾವ,
ಇರ್ಬೇಕಂದ ನಾಲ್ಕೈದು ಕಿಲೋ
ನಾಲ್ಕೈದು ಕಿಲೋ ಬದ್ನಿಕಾಯಿ ರೀ. ಜವ್ವಾರಿ ಬದ್ನಿಕಾಯಿ ನೋಡ್ರಿ, ತಾಜಾ ತಾಜಾ ಫ್ರೆಶ್ ಹೊಲ್ದಂದೆ ಕಡ್ಕೊಂಡು ಬಂದಾರ. ನೀನು ಬರತ್ನ್ಯಾಗ ಹರ್ಕೊಂಡು ಬಂದಾರ.
ಕಡ್ಕೊಂಡ್ ಬಂದಿಲ್ಲ, ಹರ್ಕೊಂಡ್ ಬಂದೀವಿ.
ನಮ್ಮ ಬದ್ನಿಕಾಯಿ ಕಡೆ ಅದಂತೀವಿ. ಇಲ್ಲಿ ನೋಡ್ರಿ ಒಂದು ದೊಡ್ಡ ಬುಟ್ಟಿ ಲಿಂಬಿಕಾಯಿ ಮಸ್ತ್ ನೋಡ್ರಿ ಫ್ರೆಂಡ್ಸ್. ಮೊದಲ ಈಗ ನಾವು ಊರಿಗೆ ಬರೋಕಿನ ಒಂದು ಎಂಟು ದಿನ ಮುಂಚೆಕ ಇಪ್ಪತ್ತು ರೂಪಾಯಿಗೆ ಮೂರು ತೊಗೊಂಡು ಬಂದಿದ್ವಿ ರೀ ಲಿಂಬೆ ಹಣ್ಣು. ನೋಡ್ರಿ ಕಂಡಪಟ್ಟಿ ಲಿಂಬೆ ಹಣ್ಣು ಅದಾವ ರೀ. ಸಾಧ್ಯ ಆದ್ರೆ ಉಪ್ಪಿನಕಾಯಿ ಹಾಕ್ಬೇಕಂತ ಅನ್ಕೊಂಡಿನಿ, ನೋಡಮ್ ಆಗುತ್ತೆ ಇಲ್ಲ ಗೊತ್ತಿಲ್ಲ. ನಮ್ಮ ಮಮ್ಮಿ ಅಂತೂ ದಗ್ದ ಲಘು ಮಾಡ್ರಿ ಲಘು ಮಾಡ್ರಿ ಅಂತೇಳಿ ಕುಂತ್ಬಿಟ್ಟ. ಎಲ್ಲ ಎಮ್ಮಿಗಳು ನೀರು ಕುಡ್ಸ್ಯಾಳ್ರಿ ಮಮ್ಮಿ, ಮುಸ್ರಿ ಕುಡ್ಸ್ಯಾಳ. ಅಲ್ಲಿ ಎಮ್ಮೆ ಎಮ್ಮೆ ಎಂಡಿ ಹಾಕಿತ್ತು.
ಏ ಗುಚ್ಚಿ, ಇದು ಬಟ್ಟೆ ಹಾಕೊಂಡು ಇಲ್ಲಿ ಒಳ್ಳೆ ಏನಕತ್ತಿ? ಚಡ್ಡಿ ಐತನ?
ಹ್ಞೂ ಅದ
ಇಲ್ಲೇ ಬಿದ್ದಾನ ಹಸಿರು ಐತಿ ಹುಡುಗನ ಕಪಾಳದಾಗ.
ಹಿಂಗೆ ನೋಡ್ರಿ ಹುಡುಗರ ಕೆಲಸ.
ಎಲ್ಲಿ ಬಿದ್ದಾನ?
ನಮ್ಮ ಓಮು ಅಣ್ಣ ಹಿಂಗೆ ಮಕ್ಕೊಂಡಾನ್ರಿ.
ಹಸಿರಲ್ಲ ನರನಾಗದ ಅವನು.
ನರ ಅಲ್ಲವಿ ಇರ್ತಾನೆ ಇರ್ತಾವ ನರ, ಇದು ಹಸಿರು ಕಾಣಂಗಿಲ್ಲ.
ಮೂರು ಮಂದಿಗೆ ಅವಲಕ್ಕಿ ಮಾಡಿಕೊಟ್ಟಾಳ ಸರು ಮೆತ್ತಗ.
ಇದು ಮೊನ್ನೆ ಗಾಡಿ ರಿಮೋಟ್ ಗಾಡಿ ಐತಲ್ ಬೇ, ಅದು ರಿಮೋಟ್ ಇಲ್ಲೇ ಹೊಡ್ಸಾತಾರ.
ಮತ್ತು ಅವಲಕ್ಕಿ ತಿಂದಾರ ಓಮು, ಶ್ರೀ, ಪಿಲ್ಯ.
ದೊಡ್ಡ ಗಾಡಿ ಐತಲ್ಲ ಅದನ್ನ ಇವ ಏನ್ ಮಾಡ್ಯಾನ, ಪಜ್ಜ ಆಡ್ಸತ್ತಾನ. ಓಂಕಾರ ಒತ್ತು ಚಟ ಅಂದ ಐತಲ್ಲ, ಹೋಗ ಗಾಡಿನ ಒತ್ತಾಕತ್ತಾನ. ಅವ ಬಿದ್ನಂತೇಳಿ ಓಂಕಾರನ್ನ ಅವ ಎತ್ತಕ್ ಹೋಗ್ಯಾನ. ಇವ ಅದ್ರ ಮ್ಯಾ ತುಳಿಯೋದ್ರ ಮ್ಯಾಗ ಕಾಲ್ ಇಟ್ಬಿಟ್ಟಾನ. ಕಾಲ್ ಇಡಲ್ಲ ರಮ್ಮನ ಹೋಗ್ಬಿಟ್ಟೈತಿ. ಮಗನ ಟ್ಯಾಕ್ಟ್ರಿ ಒಳಗೆ ಹೋಗಿದ್ರಿ ಎಂತ ನಾವು ತಗ ಕೆಬ್ಬನ ಗಿಬ್ನ ಮಣ್ಗಂಡ್ ಬರ್ಬಿಡ್ತಿದ್ವಿ ಎಲ್ಲಿಗೆ ಬೇಕಲ್ಲಿಗೆ. ಸೈಡಿಗೆ ಹೋಗ್ಯಾನ, ಗಾಲಿ ತೆರ್ಕೊಂಡು ಹೋಗ್ಬಿಟ್ಟದ ಅದು.
ಯಾರಿಗೆ?
ಇವಾಗ
ಲೇ
ಗಾಲ್ ತರ್ಕೊಂಡು ಹೋಗಿ ನಡಬರ ಸಿಕ್ಕೊಂಡ್ ಹೊರ್ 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 ಅಂತ ಉದ್ರಾಕತ್ತೈತಿ.
ಉಡಾಳ ನನ್ನ ಮಗನೇ.
ಆ ಸುಮ್ ಕುಂದ್ರಲ್ಲ, ಅವ ರಿಮೋಟ್ ತಗೊಂಡ್ ಹೊಡ್ಯಾಕತ್ರನು ಅವ ಅದು ನಿಂಗೆ ತುಳಿತಾನ, ಹಿಂಗ ಹಿಂಗ ತಿರ್ಗಿಸಾಕ ಹೋಗ್ತಾನ ಗಾಡಿನ.
ಇವ್ರದ್ದು ಡ್ಯೂಟಿ ಚಾಲೂ ಆಯ್ತು ನೋಡ್ರಿ. ಈಗ ಅಕ್ಕ ಹಾಲು ಹಿಂಡ್ತಾಳ, ಕಸ ಬಳೋದು.
ನಮ್ಮ ಅತ್ತಿ ಬಡ ಬಡ ಬೈ ಗಾಡಿ ಮ್ಯಾಗ ಇಳಿಸ್ಬಿಟ್ಲು.
ಒಮ್ಮೆ ಹಾಲು ಹಿಂಡೇನೆ ಅವನಿ ಯಾಕೆ ಬೇಕಾಗಿತ್ತೇವ ನಮ್ಗದೆಲ್ಲ. ಈಗ ಒಳಗೆ ಹೋಗಿ ಬರ್ರ ಬರ್ ಬರ್ರ ಏನು ಕೆಲಸ ಮಾಡ್ತಾವ ಗೊತ್ತಿಲ್ಲ. ಈಗ ನಮ್ಮ ಅವ್ಗ ಲಗುಟ್ ಕೆಲಸ ಆಗ್ಬೇಕು ರೀ. ನಾವ ಇಟ್ ಕುಂತು ನಿಂತು it log ಮಾಡಿ ಇಟ್ಟು ಮಾತೇಳಿ ಅರಟಿ ಹೊಡೆದು ನಾವು ಮಾಡಕತ್ತೀವಿ. ನಮ್ಮ ಹುಡುಗರು ಇದ್ರೆ ಚಿಂತಿದ್ದಿಲ್ರಿ, ಅವ್ರು ಈಗ ಬಿಜಿ ಆಗ್ಯಾರ, ಅದಕ್ಕಂತೇಳಿ ನಾವು ಮಾಡಕತ್ತೀವಿ. ಹಾಲ್ರು ಮಸ್ತ್ ಸ್ವಚ್ಛಗೈತೆ ಸರ್,
ನಾನು ರೀ ಅವ್ವ
ಬುಕ್ಕ ಪಕ್ಕ ಎಲ್ಲ. ಅಯ್ಯೋ ಅದ ಅಲ್ಲ, ಯಾರು
ಅದೇನೋ ಮಾಡ್ಬಿಡಂದ್ಲು ಇದ್ರು ನಿಮ್ ನಿಮ್ ಬಟ್ಟೆ ನೋಡಲ್ಲ ಹೆಂಗ್ ಗಚಿ ಪಿಚಿ ಆಗ್ಯಾವ ನೋಡೋಗಲ್ಲ.
ಅಲ್ಲ ನೀಟನೇ ಅದಾವು. ಇವ್ರು ಮಾಡ್ಯಾರ ಮೂರು ಮುಂದೆ ಮುಂಜಾನೆ ಏನೇನ ತೊಗೊಳಕ್ ಹೋಗ್ಯಾರ. ಈಗೆಲ್ಲ ನೀಟ್ ಮಾಡ್ತಾ ಶಾರಮ್ಮ, ಹೌದಿಲ್ಲೇವ? ಮಲ್ಲಿವ ನಮ್ಗೆ ಯಾಕೆ ಬೇಕಾಗೈತಿ ಶಾರಮ್ಮ ಈಸ್
ಮಣ್ಣು ಒಗದು ಬಟ್ಟಿ ಒಗದ್ರೆ ಹೆಂಗೆ ಬಟ್ಟಿ?
ಯಪ್ಪೋ ಬೈಸ್ಕೊಳೋದಕ್ಕಿಂತ ಕೆಲಸ ಮಾಡೋದು ಲೇಸ್ರಿ ಸದ್ಯಕ್ಕೆ. ಈಗ ಬದ್ನಿಕಾಯಿಗೆ ರೆಡಿ ಮಾಡ್ಕೊತೀನಿ. ಎರಡು ಮೂರು ದಿನದಾಗ ನಮ್ಮ ಪೇಸ್ ಹೆಂಗಾಗೈತೆ ನೋಡ್ರಿ ಫ್ರೆಂಡ್ಸ್, ನಮ್ಮ ಕಲರ್ ಅದು ಹೋಗ್ಬಿಡ್ತು. ಕಲರ್ ಇಲ್ಲಿ ಬಂದ್ವಿ ಅಂದ್ರೆ ನಮ್ಮ ಕಲರ ಪಲರ್ ಚಿಂತೆ ಮಾಡಕ್ಕೆ ಹೋಗಲ್ರಿ. ನಮ್ಮ ಊರಿಗೆ ಹೋದ್ವಿ ಅಂದ್ರೆ ಎಂಟು ದಿನ ಮನ್ಯಾಗ ಇದ್ವಪ್ಪ ಅಂದ್ರೆ ಆರಾಮ್ಸೆ ನಮ್ಮ ಹೋಗಿದ ಕಲರ್ ಬಂದ್ಬಿಡ್ತೈತಿ. ಮಮ್ಮಿ ಅದಾಳಿಲ್ಲ, ಸುಮ್ ಕುಂದ್ರಿ. ಚಂತನ ಅವ್ರ ಪಿರಾದಿ ಒಬ್ರಿಗೊಬ್ರು ಹುಡುಗರು ಒಬ್ರು ಪಿರಾದಿ ಒಬ್ರು ಹೇಳ್ದೆ ಹೇಳ್ದಾರಿ, ಕೇಳ ಕೇಳ ಸಾಕಾಗ್ಬಿಡ್ತೈತಿ.
ನೋಡ್ರಿ ದೊಡ್ಡ ಮಮ್ಮಿ ಹಾಲು ಹಿಂಡತಾಳ. ನೋಡ್ರಿ ದೊಡ್ಡ ಮಮ್ಮಿ ಹಾಲು ಹಿಂಡತಾಳ. ಹೆಸರು ಆಟ ಆಡತಾನ. ಅಲ್ಲಿ ಎಮ್ಮಿ ಬೆಕ್ಕು ಬಡ್ಸಾಕತ್ತೈತಿ ನೋಡ್ರಿ, ಕುಂದ್ರಾಕತ್ತೈತಿ ಬೆಕ್ಕು ನೋಡ್ರಿ. ಆಯ್ತು ನೋಡ್ರಿ ಬೆಕ್ಕು. ಸುಮ್ಮನೆ ಶ್ರೀ ಕಚ್ಚತೈತಿ, ಅದು ಚೂರ್ತೈತಿ. ಇಲ್ಲಿ ಓಮ್ ಮಕ್ಕೊಂಡ ನೋಡ್ರಿ, ಸಣ್ಣ ಓಮ. ಏ.
ಬದ್ನಿಕಾಯಿ ನೋಡ್ರಿ, ಇಷ್ಟೆಲ್ಲ ಎಳೆ ಬದ್ನಿಕಾಯಿ ರೀ ಫ್ರೆಂಡ್ಸ್ ಇವು.
ಒಟ್ಟ ಬದ್ನಿಕಾಯಿ ಎಷ್ಟು ಬೇಕು ತೋರಿಸ್ತೀವಿ.
ನಾ ಬದ್ನಿಕಾಯಿ ತೋರ್ಸೇ ಇಲ್ಲ ಮಮ್ಮಿ, ಈಗ ಹೆಚ್ಚಿದ್ದು ಈಗ ತೋರ್ಸಕತ್ತೀನಿ.
ಆಗಳ ಪುಟ್ಟ ತೋರ.
ಇವು ನನಗೆ ಭಾಳ ಇಷ್ಟ ಆಗ್ಬಿಟ್ಟವ್ರಿ ಫ್ರೆಂಡ್ಸ್, ಭಾಳ ಅಂದ್ರೆ ಭಾಳ ಇಷ್ಟ, ಹೌದಿಲ್ಲ?
ನನಗೂ ಹಂಗಾಗಿತ್ತು ಫಸ್ಟಿಗೆ ಬಂದ ಎರಡು ದಿನದಾಗ, ಆಮೇಲೆ ದಿನ ಅವೇ ಆಗ.
ನಾವು ಇಂಥವು ಅಪರೂಪ ಅನ್ನಂಗೆ ಅನಿಸ್ತೈತ್ರಿ, ಅದಕ್ಕಂತೇಳಿ ಹಿಂಗತ್ತೆ ಅನ್ನಕತ್ತೀವಿ. ಹೊಲ್ದಂದು ಕಣ್ಣು ಮುಂದೆ ಬೆಳೆದಿದ್ದು ಅಂತೇಳಿ ಸರ್ ಅವ್ರು ತೋಟ ಮಾಡ್ಯಾರ್ರಿ, ಅವ್ರ ತೋಟದಂದಿವು.
ಏಕ ತಾಲಿನ ಕೊಳಿ ಅಲ್ಲಿ ಎಲ್ಲೆಲ್ಲ ಕೊಡು.
ನನಗೆ ಹತ್ತಕ್ಕೆ ಪ್ರೀತಿ ಹೆಚ್ಚಾಗಿ ತೋರ್ಸಕತ್ತೀನಿ ರೀ. ಇವುದೊಂದು ಸ್ವಲ್ಪ ಬಲ್ತಿತ್ತು, ಹಿಂಗಾಗಿ ತೆಗ್ದೀನಿ. ಇವು ಸ್ವಲ್ಪ ಬಲ್ತಾವು, ಹಿಂಗಾಗಿ ತೆಗ್ದೀನಿ. ಬೆಳ್ಳುಳ್ಳಿ ಸುಲ್ಯಾಕತ್ತೀನಿ. ಎಣ್ಗೆ ಬದ್ನಿಕಾಯಿ ಮಾಡೋದು ನಂದ ಅಂತೇಳಿನಿ. ಆಗ ಶೇಂಗಾ ಹುರ್ದು ಕೊಟ್ಟಾಳ್ರಿ, ತಂಗಿ ಪುಡಿ ಮಾಡಾಕತ್ತಾಳ.
ಏ ಅಲ್ಲಿ ನಾವು ನೋಡ್ರಿ, ಹೆಂಗ ನೋಡ್ರಿ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ.
ನೋಡು
ಗಂಗಮ್ಮ ಬರ್ಬಾರ್ದವ ಯವ್ವ.
ದಗದ ಅವಸರ ಮಾಡ್ಬೇಕಂತಾಳ ಮಾಮ ಏನ್ ಮಾಡ್ತಾನೇನೋ ಅಂತ.
ದಗದ್ ಒಟ್ಟು ಲಗುಟ್ ಆಗ್ಬೇಕ್ರಿ ನಮ್ಮ ಅವ್ಗ.
ನೀರ್ ಏನೇನು ಆಗವಲ್ಲ ಕಮಾನ.
ಏಯ್ ಎರಡು ನಾಲ್ಕೈದು ಕೊಡ ನೀರು ಕುಡ್ಸಾಳ ಎಲ್ಲ ಎಮ್ಮಿಗ ನೀರು.
ಅಲ್ಲಿ ಮಾಡ್ಯಾಳ ಅಲ್ಲ, ಅಂದ್ರೂ ಆ ದಗದ ಆಗವಲ್ಲಲ್ಲ ಅನ್ನೋದು ಈಕಿಗೆ.
ಹಾಂ, ಅವ್ರು ಹಿರೇ ಮಂದಿ ನೋಡ್ರಿ, ಲಘು ಲಘು ಆಗ್ಬೇಕಂತಾರ. ನಾವ ಸುತುಗ್ ಮಾಡಕತ್ತೀವಿ. ನಮ್ಮ ಮನೆ ನಾವು ಪಟ ಪಟ ಮಾಡ್ಕೊಂತೀವಲ್ಲ.
ಹ್ಮ್
ಇಲ್ಲಿ ಬಂದಲ್ಲಿ ಹೊಸ್ರು ಮಾತುಕತೆ ಹರಟಿ ಮಾಡ್ಕೊತ ಸ್ವಲ್ಪ ಲೇಟ್ ಆಗುತ್ತ.
ಹ್ಮ್ ಆದ್ರ ಅಲ್ಲಿ
ಲೇಟ್ ಆದ್ರೂ ನಮಗೆ ಚಿಂತೆ ಇಲ್ರಿ.
ಈ ಬಟ್ಟಿ ಜಾತ್ರೆಗೆ ಹೋಗಾಗ ಯಾವ ಹಾಕಿದ್ವಿ ಅವ ಹಾಕೊಂಡ್ ಈಗ.
ಆದ್ರೆ ನಮ್ಮ ಮಮ್ಮಿಗೆ ಆಗೋದಲ್ಲ ಆಗ್ಬೇಕಂತ ಹೇಳ್ತಾಳ. ಮೊಸರು ಕುಡ್ದಾಗ ಸ್ವಲ್ಪ ಹರಟಿ ಹೊಡೆದ್ರೆ ಚಂದ ನೋಡ್ರಿ, ನಮಗೂ ಟೈಮ್ ಪಾಸ್ ಅಮ್ಮ.
ಹ್ಮ್ ನಾವು ಒಂದೇ ಬಸ್ಸಿಗೆ ಹೋಗ್ತೀವಿ, ಅದೇ ಬಸ್ಸಿಗೆ ಬರಕಂತ.
ಬಂದೀವಿ ಎದಕ್ಕೆ ಆಯಕ್ಕ, ಬಂದೀವಿ ಎದಕ್ಕೆ ಊರಿಗೆ
ಹಾ, ಎದಕ್ಕೆ?
ಮಜಾ ಮಾಡಕ್
ಮಜಾ ಮಾಡಾಕ. ಬರೇ ದಗದದೊಳಗೆ ಕುಂತ್ರ ಮಜಾ ಹೆಂಗಾಗುತ್ತೆ?
ಒಟ್ಟಿಗೆ ಬೀಳ್ಬೇಕಿಲ್ಲ ಸಣ್ಣ ಪುಟ್ಟ ಮಕ್ಕಳು.
ಏನಿ ಅಕ್ಕಿ ಇಲ್ಲಿ ಸದ್ಯಕ್ಕೆ ಹೊಟ್ಟೆಗೆ ಬೀಳಾರ ಹೊಲ್ದಾಗ ಆರಾಮ್ ಸಿರಿ ನಾಷ್ಟ ಗಿಷ್ಟ ಕೊಟ್ಟಿರ್ಬೇಕು ಮಾಮ ಅಲ್ವಾ? ಇದು
ಮೂರಕ್ ಬಿದ್ದಾವು,
ಮಾಮ ಎಲ್ಲಿದೆ ಹೊಲಕ್ಕೆ?
ಹೋಗಿಲ್ಲನಾ?
ಮೂರು ಪಾಡ್ತೀವಿ ಅದ ಇನ್ನ ಏಸದ.
ಅದೇ ಅಂತೀನಿ. ಈಗ ಪಲ್ಯ ಮಾಡಂಬ್ರಿ, ಇಲ್ಲಿಗೆ ಮಮ್ಮಿ ಕಡೆಯಿಂದ ಬೈಸ್ಕೊಳೋದಾಗುತ್ತೆ. ವಾವ್, ಬದ್ನಿಕಾಯಿ ಪಲ್ಯ is ready ನೋಡ್ರಿ. ಸಖತ್ತಾಗೈತ್ರಿ ಫ್ರೆಂಡ್ಸ. ಉಪ್ಪು ಹುಳಿ ಖಾರ ಎಲ್ಲ ಸೂಪರಾಗೈತ್ರಿ. ಎಣ್ಣೆಗೆ ಬದ್ನಿಕಾಯಿ ಪಲ್ಯ ಒಂದು ಕಿಲೋಕ್ಕೆ ಒಂದು ಸ್ವಲ್ಪ ಅಷ್ಟೇ ಕಡಿಮೆ ಅದ ನೋಡ್ರಿ. ಸಖತ್ತಾಗೈತಿ, ಸೂಪರ್ ಬದ್ನಿಕಾಯಿ ಪಲ್ಯ ನೋಡ್ರಿ. ಸ್ವಲ್ಪ ಗ್ರೇವಿ, ಸ್ವಲ್ಪ ಬದ್ನಿಕಾಯಿ ಹಚ್ಕೊಂಡ್ಬಿಟ್ರೆ ಮಸ್ತ್ ಇದು. ಈಗ ಇಷ್ಟು ತೆಳ್ಳು ಕಾಣಕತ್ತೈತಿ ನೋಡ್ರಿ. ಇನ್ನೊಂದು ಹತ್ತು ಹದಿನೈದು ನಿಮಿಷ ಬಿಟ್ರೆ ಇದು ಮಸ್ತ್ ಗ್ರೇವಿ ಆಗ್ತದ್ರಿ. ಲಗ್ನದ ಮಾಡಿರ್ತಾರಲ್ರಿ, ಆ ಥರ ಕಾಣಕತ್ತೈತಿ. ಈಗ ಇದನ್ನು ಮುಚ್ಚಿಬಿಡಮ್ರಿ. ನಮ್ಮ ಕೆಲಸ ಆಯ್ತು ನೋಡ್ರಿ. ನಮ್ಮ ಅಕ್ಕ ಇಷ್ಟು ಹಿಟ್ಟು ನಾದ್ಕೊಂಡಾಳ್ರಿ. ದಬ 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 ರೊಟ್ಟಿ ಬಡಿತಾಳೆ ಈಗ. ಆ ಕಡೆ ನನ್ನ ಕಾಯಿ ನೀರು ಕಾಯಿ ಕಟ್ಟಾಳ್ರಿ ಮಾಮಾಗ ಜಳಕಕ್ಕೆ. ಈ ಕಡೆ ಸಾರೂ ಮಸ್ತ್ ರೆಡಿ ಆಗೈತ್ರಿ ನೋಡ್ರಿ. ಲಗ್ನದೊಂದು ಸಾರು ಆಗೈತೆ ನೋಡ್ರಿ. ಖರೇನೆ ಅಕ್ಕ? ಆಕೆ ಮಾಡಾಳ ಒಂದೆಟ್ಟು ಪ್ರೀತಿ ನೋಡ್ರಿ ನಮ್ಮ ಅಕ್ಕಗ. ಖರೇನ ಲಗ್ನದೊಂದು ಸಾರು, ಲಗ್ನದೊಂದು ಬದ್ನಿಕಾಯಿ ಪಲ್ಯ ಒಂಥರ ಫಂಕ್ಷನ್ ಥರ ಆಗೈತೆ ನೋಡ್ರಿ.
ಸಣ್ಣ ಫ ಸಣ್ಣ ಫಂಕ್ಷನ.
ಆ
ಹದಿನೈದು ಮಂದಿ ಆಯ್ತು ಈಗ ಹೊಸರು ಕೂಡಿ.
ಹ್ಞೂ ವರ್ಸಡೆ ಖರೇನ ವರ್ಸಡೆ ಮಾಡಬೇಕು. ಬದ್ನಿಕಾಯಿ ಪಲ್ಯ, ಸಾರು, ಅನ್ನ ರೆಡಿ. ಈಗ ಮಾವು ಊಟ ಮಾಡೋರಿಗೆ ಬಿಸಿ ಬಿಸಿ ರೊಟ್ಟಿ ರೆಡಿ ಆಗೈತೆ ನೋಡ್ರಿ. ಇದ ಗ್ಯಾಸ್ ಮ್ಯಾಗ ಮಾಡಕ್ಕೆ ನಿಂತ್ರ
ಸರಿ ಹೇಳಾಕತ್ತಿಲ್ಲ ಯಾಕ?
ಹ್ಞೂ ಹೌದು. ಇದ ಗ್ಯಾಸ್ ಮೇಲೆ ಮಾಡಿದ್ರ ಕಂಡಪಟ್ಟಿ ಗ್ಯಾಸ್ ಹೋಕಿತ್ತು ಅದಿಲ್ಲ.
ಹ್ಞೂ ಮತ್ತ.
ಅದಕ್ಕೆ ಅಂತಾರೆ ಹಳ್ಳಿನೇ ಹಳ್ಳಿನೇ ಬೆಸ್ಟ್ ಅಂತೇಳಿ.
ದೊಡ್ಡ ಅಡಿಗೆ ಆದ್ರ ಮತ್ತೆ ಅಲ್ಲಿ.
ಈಗ ಒಂದು ಐದು ಕಿಲೋ ಅನ್ನ ಕುದಿಯೋದು ಬೊಗಣೆ ನೀರಿಟ್ಟಾವ್ರಿ.
ಅವು ಅದಾಳ ಹೊರಗ.
ಐದು ಕಿಲ್ದ ಐದು ಕಿಲೋ ಹಿಡಿಸುತ್ತಿಲ್ಲ ಕಕ್ಕಿ ಅದು.
ಏನಿದ?
ಹಾಂ.
ಹ್ಞೂ, ಐದು ಹತ್ತು ಆರು ಕಿಲೋ.
ನೋಡ್ರಿ, ಅಂತಿಂತ ಬೊಗಣಿ ಮನ್ಯಾಗ ಅದಾವ ನೋಡ್ರಿ ಫ್ರೆಂಡ್ಸ್. ಸಣ್ಣಗೆ ಒಂದು ನೂರು ಮಂದಿದು ಅಡುಗೆ ಮಾಡಿದ್ರೆ ಹೊರಗೆ ಬೊಗಣಿ ಕೊಂಡದ ಬೇಡ.
ಇಲ್ಲ ಓ.
ಹಾಂ ಹಾಂ ನೋಡಿ ಬರ್ತೀನಿ. ಹ್ಞೂ. ಸೊ ಫ್ರೆಂಡ್ಸ್, ಇವಾಗ ಯಾಕ ಶ್ರೀ ಅಳಕತ್ತಾನ್ರಿ ಹೊರಗೆ? ಯಾಕೆ ಅಳಕತ್ತಾನೆ ಅವ? ಒಗ್ಗಿ ಮಾಡ್ಬೇಕನ್ ಮಮ್ಮ ಹಂಗತಿ?